ಅಮ್ಮ ಅಮ್ಮ, ನಿಂದು ಹೊಟ್ಟೆ ಯಾಕಮ್ಮ ಇಷ್ಟು ದಪ್ಪ ಊದ್ಕಡೈತಿ? ಏನಾಯ್ತಮ್ಮ ಒಳಗೆ ಹೊಟ್ಟೆಗೆ? ಹೊಟ್ಟೆಗೆ ಪಾಪು ಐತೆ ಕಣೋ ರಾಮು. ಹ್ಮ್ ಪಾಪುನ? ಅದನ್ನ ಯಾವಾಗ ಬರುತ್ತಮ್ಮ ವರಕ್ಕೆ ಪಾಪು? ಹಾ, ಪಾಪು ಇನ್ನೊಂದ್ ತಿಂಗಳೊಳಗೆ ವರಕ್ ಬರುತ್ತೆ. ಹಾ, ನಿನ್ಗೆ ಯಾವ ಪಾಪು ಬೇಕು? ಹೆಣ್ ಪಾಪು ಬೇಕೋ ಗಂಡ್ ಪಾಪು ಬೇಕಾ? ನನಗೆ ಹೆಣ್ ಪಾಪುನೇ ಬೇಕು ಕಣಮ್ಮ. ಹಾ, ನನಗೆ ತಂಗಿ ಬೇಕು ಯಮ್ಮ. ಹಾ. ಅಯ್ಯೋ ಅಯ್ಯೋ ಅಯ್ಯೋ, ಹೌದಾ? ಸರಿ ಆಯ್ತು ಬಿಡಪ್ಪ, ನಿನ್ನ ಆಸೆ ಅಂತೇನೆ ಹೆಣ್ ಪಾಪುನೇ ಆಗ್ಲಿ. ಹ್ಮ್, ನೀನು ಒಬ್ಬ ಇದೆಯಲ್ಲ ಮಗನ, ಮಗಳು ಬಂದ್ರೆ ಸಾಕು. ಹ್ಮ್, ನಮ್ಗೆ ಇನ್ನೇನು ಬೇಡ. ಹೌದಾ? ಯಾವಾಗ ಬರುತ್ತಮ್ಮ ಅದಿನ್ನೂನು ಪಾಪು? ಯಾವಾಗ ಅಂತ ಹೇಳಕ್ಕಾಗಲ್ಲ, ಇನ್ನೊಂದ್ ತಿಂಗಳು ಬೇಕು. ಹ್ಮ್, ಈಗ ಎಂಟು ತಿಂಗಳಾಗೈತೆ, ಒಂಬತ್ತು ತಿಂಗಳಕ್ಕೆ ಬಿದ್ದಾಗ ಯಾವಾಗ ಬೇಕಾದ್ರೂ ಹೆರಿಗೆ ಆಗ್ಬೋದು. ಹ್ಮ್. ರಾಧಕ್ಕ, ರಾಧಕ್ಕ, ಓ ಕಮಲಾ, ಕಮಲಾ ಬಾರಿ ಬಾ. ಏನು ಅಪರೂಪಕ್ಕೆ ಬಂದ್ಬಿಟ್ಟೆ ನಮ್ಮ ಕ ನಮ್ಮನೆ ಕಡೆಗೆ? ಬಾ ಕುಕ್ಕ ಬಾ. ರಾಮು ಹೋಗಪ್ಪ. ಕಮಲಾ, ನೀರ್ ಕುಡಿತೇನೆ? ಇಲ್ಲಕ್ಕ, ನೀರ್ ಕುಡಿಯಲ್ಲ, ಏನು ಇಲ್ಲ. ಸುಮ್ಮನೆ ಮನೆಯ ಕೆಲಸ ಎಲ್ಲ ಮಾಡಿದ್ದಾಯ್ತು, ಅದಕ್ಕೆ ಬೇಜಾರಾಗ್ತಿತ್ತು. ನಿಮ್ಮನ್ನ ಮಾತಾಡ್ಕೊಂಡು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹಾ, ಈಗ ಎಷ್ಟು ತಿಂಗಳಕ್ಕ? ಈಗ ಎಂಟು ತಿಂಗಳಂಗೇನೋ ಐತೆ ಕಣೆ ಕಮಲಾ. ಬಾ ಕುಕ್ಕ ಬಾ. ನೀನ್ ಕುತ್ಕೊಳಕ್ಕ? ಕುತ್ಕ, ಯಾಕೆ ನಿಂತ್ಕೊಂಡಿದ್ಯಾ? ಕುಕ್ಕ ನೀನು ಕುಕ್ಕ ಕಮಲಾ, ಕುತ್ಕ. ಏನಕ್ಕ, ಏನ್ ಸಾಂಬಾರ್ ಮಾಡಿದ್ದೆ? ಸಾರು ಕಡಲೆಕಾಳು ಹಾಕಿ ಹುಳಿ ಮಾಡಿದ್ನಮ್ಮ. ಹಾ, ನೀನೇನ್ ಸಾರು ಮಾಡಿದ್ದೆ? ನಾವು ಚಿಕನ್ ಸಾರು ಮಾಡಿದ್ವಿ ಕಣಕ್ಕ. ಹ್ಮ್, ಈಗ ತಾನೇ ಉಂಡು ಎಲ್ಲ ತೊಳೆದಿಕ್ಕಿ ಬಂದೆ ಇತ್ಲಾಗೆ. ಹಾ, ಓ ಹೌದೇನು? ಏನ್ ಸಮಾಚಾರ? ಯಾರು ಬಂದಿದ್ದಾರೆ? ಏನ್ ವಿಶೇಷ? ವಿಶೇಷ ಅಂತ ಏನು ಇಲ್ಲ ಕಣಕ್ಕ, ನಮ್ಮ ಮನೆಯವ್ರಿಗೇನೋ ಚಿಕನ್ ಸಾರು ಉಣ್ಬೇಕು ಅಂತ ಅನ್ನಿಸ್ತಂತೆ, ಅದಕ್ಕೆ ತಗೊಂಬಂದಿದ್ರು. ಒಂದ್ ಮೂರ್ ಕೆಜಿನ ಮಾಡಿದ್ದೆ. ಹಾ, ಹೌದಾ? ನಾನೆಲ್ಲ ನಿಂತವ್ರ ಮನೆಗೆ ನಿಮ್ಮ ಅಮ್ಮ ಏನೋ ನಿನ್ ತಮ್ಮಾರೋ ಯಾರನ್ನ ಬಂದಿದ್ರೇನೋ ಅಂತ ಅನ್ಕೊಂಡೆ. ಹಾ, ಮತ್ತೆ ಏನ್ ಸಮಾಚಾರ? ನಿಮ್ಮ ಅಪ್ಪ ಬಂದಿಲ್ವೇನು ನಿಮ್ಮ ಮನೆ ಕಡೆಗೆ? ನಮ್ಮ ಅಪ್ಪಯ್ಯ ಯಾವಾಗ ಬಂದಿದ್ದೇನೆ, ಶಾನೆ ದಿನ ಆತು. ನಮ್ಮ ಅಮ್ಮಯ್ಯ ನನ್ನ ತಮ್ಮ ಬಂದಿದ್ರು ಅಷ್ಟೇನೆ. ಆ, ಇನ್ ಬಂದಿಲ್ಲ ಇತ್ತೀಚೆಗೆ. ನಾನೇ ಹೋಗಿದ್ನಲ್ಲ ಮೊನ್ನೆ ನೋಡ್ಕೊಂಬರಕ್ಕೆ. ನಿನ್ ತಮ್ಮನ ಹೆಂಡತಿ ಹೆಂಗಿದ್ದಾಳಮ್ಮ? ನೀನ್ ಕರ್ಕೊಂಬರ್ಲೇ ಇಲ್ಲ ಈ ಊರಿಗೆ? ಹಾ, ಮದ್ವೆ ಆದಾಗಿಂದ ಒಂದ್ಸಲನೂ ಬರ್ಲಿ ಬಂದಿದ್ ನೋಡ್ಲೇ ಇಲ್ಲಮ್ಮ. ಅಯ್ಯೋ, ಅವರು ಉಪ್ಪಿನಕಾಯಿ ಮಾಡ್ತಾ ಇದಾರೆ ಕಣಕ್ಕ. ಅವಳು ಉಪ್ಪಿನಕಾಯಿ ಮಾಡ್ತಾಳೆ, ಉಪ್ಪಿನಕಾಯಿ ವ್ಯಾಪಾರನ ಚೆನ್ನಾಗ್ ಆಗ್ತೈತಿ, ಜಾಸ್ತಿ ಆರ್ಡರ್ ಬೇರೆ ಬಂದೈತಂತೆ. ಅದಕ್ಕೆ ಬಿಸಿ ಅವಳು ಫುಲ್ಲು, ಅದಕ್ಕೇನೆ ಬಂದಿಲ್ಲ. ನಾನು ಊರಿಗೆ ಹೋದಾಗೆಲ್ಲ ಹೇಳ್ಕೊಳ ಹೇಳ್ ಬರ್ತಿದ್ದೆ, ಬರ್ರಿ ಇಬ್ರು ಬರ್ರಿ ಇಬ್ರು ಅಂತನ, ಬರಕ್ ಬಿಡ್ವೇ ಆಗಿಲ್ಲ. ಹಾ, ಉಪ್ಪಿನಕಾಯಿ ವ್ಯಾಪಾರ ಬೇರೆ ಚೆನ್ನಾಗ್ ಆಗ್ತೈತಲ್ಲ, ಆರ್ಡರ್ ಬೇರೆ ಜಾಸ್ತಿ ಜಾಸ್ತಿ ಸಿಗ್ತೈತಂತೆ. ಬೆಂಗಳೂರಿಂದ ಯಾರೋ ಆರ್ಡರ್ ಕೊಟ್ಟವ್ರಂತೆ. ಹೋದ್ ಸಲ ಬೇರೆ ಹತ್ತು ಸಾವಿರ ರೂಪಾಯಿದ ಆರ್ಡರ್ ಕೊಟ್ಟಿದ್ರಂತೆ, ಈ ಸಲ ಇಪ್ಪತ್ತು ಸಾವಿರ ರೂಪಾಯಿದ ಮಾಡ್ಕೊಡ್ಬೇಕು ಅಂತ ಏನೋ ಹೇಳಿದಾರಂತೆ. ಅದಕ್ಕೆ ಬರಕ್ಕೆ ಬಿಡುವೆ ಆಗಿಲ್ಲ. ಯಾವಾಗಾದ್ರೂ ಬಿಡುವಾದಾಗ ಬರ್ತೀವಿ ಅಂತ ಹೇಳವ್ರಮ್ಮ. ಯಾವಾಗ ಬಿಡು ಮಾಡ್ಕೊಂಡ್ ಬರ್ತಾರೋ ಏನೋ ಗೊತ್ತಿಲ್ಲ. ಹಾ, ಹೌದೇನು? ಪರವಾಗಿಲ್ಲ, ನಿನ್ ತಮ್ಮನ ಹೆಂಡತಿ ಬುದ್ಧಿವಂತೆ. ಹಾ, ನೋಡ್ದ ಮದ್ವೆ ಆಗಿ ಬತ್ತಿದಂಗೆ ಆಲೇನೆ ವ್ಯಾಪಾರ ಶುರು ಮಾಡ್ಕೊಂಡವಳೆ. ಅಲ್ಲೂ ಮಾಡ್ತಿದ್ಲಾ ತವ್ರ ಮನೆಗೆ? ಊನಕ್ಕ, ಅಲ್ಲೂ ಮಾಡ್ತಿದ್ಲು. ಅವ್ರ ಅತ್ತಿಗೆನ ಜೊತೆಗೆ, ನಮ್ ನೇತ್ರ ಇದ್ದಾಳಲ್ಲ, ನೇತ್ರನ ಜೊತೆಗೆ ಮಾಡ್ತಾ ಇದ್ಲು.
ಆಮೇಲೆ ಅಲ್ಲ ಬಿಟ್ಟಾದ್ಮೇಲೆ ಮದ್ವೆ ಆಗಿ ಇಲ್ಲಿಗೆ ಬಂದ್ರಲ್ಲ, ಇಲ್ಲೂನು ಮದ್ವೆ ಆಗಿ ಮೇಲೆ ಒಂದ್ ಎರಡ್ ಮೂರ್ ತಿಂಗಳಿಗೆನೆ ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡಿದ್ಲು. ಇಲ್ಲೂನು ಶೆಡ್ ಹಾಕೊಂಡಂಗೆ ಹಾಕೊಂಡು ಅವಳ ಫ್ರೆಂಡ್ ಒಬ್ಳು ಇದ್ದಾಳೆ ಸೀತಾ ಅಂತ, ಅವಳ ಜೊತೆ ಕರ್ಕೊಂಡು ನಮ್ಮಮ್ಮ ಇರುತ್ತೆ, ನನ್ನ ತಮ್ಮನೂ ಇರ್ತಾನೆ, ಎಲ್ಲಾನ ಸಪೋರ್ಟ್ ಮಾಡ್ತಾರೆ. ಇಲ್ಲೂ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಅದು ಅಲ್ಲದೆ ಬೆಂಗಳೂರವ್ರು ಯಾರೋ ಫ್ಯಾಕ್ಟ್ರಿ ಇರಂತೆ, ಅವರು ಜಾಸ್ತಿ ಜಾಸ್ತಿ ಆರ್ಡರ್ ಕೊಡ್ತಾರಂತೆ. ಇವಾಗ ಚೆನ್ನಾಗಿ ಲಾಭ ಮಾಡ್ತಾ ಇದ್ದಾಳೆ. ಹಾ, ನೇತ್ರ ಅಂದ್ರೆ ಅದೇ ನಿಮ್ಮ ಅಪ್ಪನ ಮೊದಲನೇ ಹೆಂಡತಿ ಮಗಳು ತಾನೇ? ಹಾ ಹ್ಞೂ, ಅವಳೇನೆ. ಅವಳು ನಾನು ಅಕ್ಕ ತಂಗಿನೇ. ಹ್ಮ್ ನಾನು ಅವಳು ಒಂದೇ ಕಾಲೇಜ್ನಾಗೆ ಓದಿದ್ವಿ. ಆದರೆ ಅವಳು ನನ್ನ ಅಕ್ಕ ಅಂತ ನಂಗೆ ಗೊತ್ತೇ ಇರಲಿಲ್ಲ ನನಗೆ. ನಾವು ನಮ್ಮ ಅಮ್ಮ ಇರೋ ಊರು ಬಿಟ್ಟು ನಮ್ಮ ಅಪ್ಪ ಇರೋ ಊರಿಗೆ ಬಂದ ಮೇಲೆ ಗೊತ್ತಾಗಿದ್ದು. ಹ್ಮ್ ಅದು ಸರಿ, ನಿಮ್ಮದು ಸೀಮಂತ ಯಾವಾಗಕ್ಕ? ಹಾ, ಸೀಮಂತನ? ಅಯ್ಯೋ ಬಿಡೆ ಕಮಲ, ನಮಗೆಲ್ಲ ಯಾಕೆ ಸೀಮಂತ? ಏನ್ ನಮ್ಮ ಏನ್ ಇದೇನು ಮೊದಲನೇದ ಸೀಮಂತ ಮಾಡ್ಕೊಂಬಕ್ಕೆ? ನಮ್ಮ ರಾಮು ಇದ್ದಾನೆ, ಏನಕ್ಕೆ ಸೀಮಂತ ಗೀಮಂತ ಎಲ್ಲನ? ಅದು ಅಲ್ದೇನೆ ನಮ್ ಬೇರೆ ಎರಡನೇ ಮದುವೆ ಅಲ್ವಾ, ಸೀಮಂತ ಬೇಡ ಏನು ಬೇಡ, ಸಾಕು. ಯಾವ ತೊಂದರೆ ಆಗ್ದಂಗೆ ಸುಸೂತ್ರವಾಗಿ ಹೆರಿಗೆ ಒಂದಾದ್ರೆ ಅಷ್ಟೇ ಸಾಕು. ಹ್ಮ್ ಅಲ್ಲ ರಾಮು ಈಗ ಏನ್ ನಿನ್ನ ಹೊಟ್ಟೆ ಹುಟ್ಟಿರೋ ಮಗ ಅಲ್ವಲ್ಲ, ನಿನಗಿದು ಮೊದಲನೇ ಮಗುನೇ ತಾನೆ? ಹಾ, ಏನ್ ಮೊದಲನೇ ಮಗು ಆಗ್ಲೇ ಹೇಳು, ಎರಡನೇ ಮದುವೆ ಆಗ್ಲೇ ಹೇಳು, ಏನ್ ನೀವೇನೇನ್ ಬಡವರ ತೀರನ ಯಾತು ಇಲ್ಲಪ್ಪ, ಯಾಕೆ ಸುಮ್ನೆ ಖರ್ಚು ಮಾಡ್ಕೊಂಡು ಸೀಮಂತ ಮಾಡ್ಕೊಂಬದು ಅಂತಾನ? ಹಾ, ಮಸ್ತಾಗೈತಿ ಆಸ್ತಿ. ಹಾ, ಏನ್ ಸೀಮಂತ ಮಾಡ್ಕೊಳಕ ಇರ್ಲಿ, ಏನು ಆಗಲ್ಲ. ಹಾ, ಏನ್ ಖುಷಿ ಒಂದ್ ದಿವಸ ಮೊದಲನೇ ಹೆರಿಗೆನೆ ತಾನೆ ನಿಂದುನು. ಸೀಮಂತ ಅಂತೆ ಸೀಮಂತ. ಹಾ, ಸೀಮಂತನೂ ಬೇಡ ಎಂಥದ್ದು ಬೇಡ. ಇಬ್ರು ಇವ್ರು ಆಗಿರೋದೇನೆ ಇಬ್ರು ಎರಡನೇ ಮದ್ವೆ. ಈ ಇದ್ರಾಗ ಎರಡನೇ ಮದ್ವೆ ಆಗಿ ಬಸ್ರಿ ಅಂತ ಹೇಳಿ ಸೀಮಂತ ಮಾಡ್ಕೊಂಡ್ರೆ ಇವ್ರರೆಲ್ಲನ ಆಡ್ಕೊಂಡು ನಗ್ತಾರೆ. ಹಾ, ಸುಮ್ಮನೆ ಅದಕ್ಕೊಟ್ಟು ಖರ್ಚು. ಇವಳೊಬ್ಳು ಕಮಲಿ ಸೀಮಂತ ಅಂತಾನ ಹೇಳಕ್ ಬಂದ್ಬಿಟ್ಲು ಇಲ್ಲಿ, ಇಲ್ದೇ ಇರೋದೆಲ್ಲನ ಹೇಳಕ್ಕೆ. ಏ ಕಮಲಾ, ನಿನ್ಗೇನ್ ಬುದ್ಧಿದ್ದೆ ಐತೋ ಇಲ್ವೋ? ಯಾವ ಸೀಮಂತನೂ ಮಾಡಲ್ಲ ನಾವು, ಸುಮ್ಮನಿರು. ಇದ್ಯಾಕಕ್ಕ ಹಿಂಗಂತೀಯ? ರಾಧಕ್ಕ, ಇದು ಚೊಚ್ಚಲ ಬಸ್ರಿ ಅಲ್ವಾ? ಆ ರಾಮು ಪಟೇಲಪ್ಪರ ಹಿರಿ ಹೆಂಡತಿ ಮಗ, ಅವ್ರದ್ದು ಚೊಚ್ಚಲ ಹೆರಿಗೆ ಅಂದಮೇಲೆ ಸೀಮಂತ ಮಾಡಿದ್ರೆ ಅಲ್ವಾ ಚಂದ? ಹಾ, ಅದಕ್ಕೆ ಹಂಗಂತ ಹೇಳ್ತಿದ್ದೆ ಅಷ್ಟೇನೆ. ನಿಮ್ಗೇನ್ ಕಮ್ಮಿ ಆಗೈತೆ ಮಾಡ್ರಕ್ಕ, ಇರ್ಲಿ ಪರವಾಗಿಲ್ಲ ಏನು. ಹಾ, ಅವ್ರಿಗೂ ಸಂತೋಷ ಆಗುತ್ತೆ ರಾಧಕ್ಕನ್ಗೂನು. ಓಹೋ, ಸುಮ್ಮನಿರ್ತೀಯ? ಸಂತೋಷನೂ ಬೇಡ ಗಿಂತೋಷನೂ ಬೇಡ, ಅವಳು ಸಂತೋಷ ಪಡ್ತಾಳೆ ಅಂತೇಳಿ ಸುಮ್ ಸುಮ್ಮನೆ ಊರನ್ನೆಲ್ಲ ಕರೆದು ಉಂಬಕ್ಕಿಕ್ಕೊಂತೀಯ. ಹಾ, ಉಂಡೋದಾರ ಯಾರು ಕೊಡಲ್ಲ ಕಣಮ್ಮ ದುಡ್ಡ. ಹಾ, ದುಡ್ಡಿದ್ರೇನೆ ಬೆಲೆ. ಸುಮ್ಮನೆ ನೀನು ಯಾತೆತ್ತ ಹೇಳಿ ತಲೆ ಕೆಡಿಸ್ಕಕ್ ಹೋಗ್ಬೇಡ. ಸೀಮಂತನೂ ಮಾಡಲ್ಲ ಎಂಥದ್ದು ಮಾಡಲ್ಲ. ಹಾ, ಅಯ್ಯೋ ಅತ್ತೆ, ನಾನು ಅದನ್ನೇ ಹೇಳ್ತಾ ಇದ್ದೆ ಬಿಡಿ. ಅವಳಿಗೆ ಯಾಕೆ ಅವಳ ಮೇಲೆ ಯಾಕೆ ರೇಗಾಡ್ತೀರಾ? ಏನೋ ಅವಳು ಮಾಡ್ಲಿ ಅಂತನ ಆಸೆಯಿಂದ ಹೇಳಿದ್ದಾಳೆ ಅಷ್ಟೇನೆ. ಹಾ, ಈಗೇನೇನು ಅವಳು ಹೇಳಿದ ತಕ್ಷಣ ಏನ್ ನಾನೇನು ಸೀಮಂತ ಮಾಡ್ರಿ ಅಂತ ಹಠ ಹಿಡ್ದು ಕೂತ್ಕೊಂಡಿದ್ದೀನಾ? ನನಗೂ ಏನ್ ಸೀಮಂತ ಗೀಮಂತ ಅಂತ ಮಾಡ್ಕೊಳಕ್ಕೇನು ಇಷ್ಟ ಇಲ್ಲ ಬಿಡಿ. ಹಾ, ಸದ್ಯ ಯಾವ ತೊಂದರೆ ಆಗ್ದಂಗೆ ಹೆರಿಗೆ ಆದ್ರೆ ಅಷ್ಟೇ ಸಾಕು. ಹಾ, ನೀನ್ ಆಸೆ ಪಟ್ರು ನಾನು ಒಪ್ಪಲ್ಲ ಸೀಮಂತ ಗೀಮಂತ ಮಾಡಕ್ಕೆ. ಹಾ, ಅಷ್ಟೇನೆ. ಓಹೋ, ಸೀಮಂತ ಅಂತೆ ಸೀಮಂತ, ಅದು ಬೇರೆ ಕೇಡು. ಅಯ್ಯೋ ಅಲ್ಲ, ಇದೇನಕ್ಕ ನಿನ್ ಸೊಸೆ ಬಸ್ರಿ ಆಗವಳೆ, ಸೀಮಂತ ಮಾಡಿ ಅದು ಸೀಮಂತದಾಗೆ ಓಡಾಡಿ ಸಂತೋಷ ಪಡ್ಬೇಕು ಅಂತ ಆಸೆ ಇಲ್ವಾ ನಿನಗೆ? ಯಾಕೆ ಹಿಂಗ್ ಬೇಡ ಅಂತಿದ್ಯಾ? ಏನ್ ದುಡ್ಡೇನು ಇವತ್ತಿರುತ್ತೆ ನಾಳೆಗೆ ಹೋಗುತ್ತೆ, ಇಷ್ಟಕ್ಕೂ ಏನ್ ನೀವೇನೇನು ತೀರಾ ಬಿಡಪ್ಪ ಬಡವರು ಏನು ಇಲ್ಲ, ದುಡ್ಡು ಕ ಸುಮ್ಮನೆ ಯಾಕೆ ಖರ್ಚು ಮಾಡೋದು ಅಂತ ಅಂದ್ರೆ ಅದೊಂಥರ ಬಿಡಪ್ಪ ಅನ್ಬೋದು. ಏನ್ ದೇವರು ಸಾಕಷ್ಟು ಕೊಟ್ಟೆವನೇ, ಹಾ ಇರೋ ನಿಮ್ಗಿರೋದು ಒಬ್ರೇ ಮಗ, ಚೆನ್ನಾಗಿ ದುಡಿತಾರೆ, ಇಂಥ ಸಂತೋಷನ ನಾಲ್ಕು ಜನದ ಜೊತೆ ಹಂಚ್ಕೊಂಡ್ರೆ ನಮ್ಮ ಮನ್ಸಿಗೂ ಸಮಾಧಾನ ಆಗುತ್ತೆ ಅಂತ ಹೇಳ್ದೆ ಅಷ್ಟೇ. ಆಯ್ತು ಬಿಡಿ, ನಿಮ್ಮಿಷ್ಟ, ನನಗೇನಂತೆ ಏನೋ ನಾನು ಕೇಳಿದೆ ಅಷ್ಟೇನೆ. ನೀನ್ ಕೇಳೋದು ಬೇಡ ಹೇಳೋದು ಬೇಡ, ಸುಮ್ಮನೆ ಹೋಗು. ಅಯ್ಯೋ ಅತ್ತೆ, ಅವಳನ್ನ ಯಾಕೆ ಆ ಥರ ಬೈತೀರಾ? ನನಗೂ ಏನು ಆಸೆ ಇಲ್ಲ ಬಿಡ್ರಿ ಸೀಮಂತ ಮಾಡ್ಕೋಬೇಕು ಅಂತನ. ಹ್ಮ್ ಸುಮ್ಮನೆ ಹೋಗ್ರಿ. ಆಯ್ತಮ್ಮ, ಹೋಗ್ತೀನಿ. ಹಾ.
ಏನಮ್ಮ ಅದು?
ಏನು ಇಲ್ಲ, ಈ ಕಮಲ ಸೀಮಂತ ಯಾವಾಗ ಸೀಮಂತ ಮಾಡ್ಕಮಲ್ವಾ, ಸೀಮಂತ ಮಾಡ್ರಿ ಅಂತ ಹೇಳಕ್ ಬಂದೇವ್ ನೋಡಪ್ಪ ಇಲ್ಲಿಗೆ. ಹಾ ಅಲ್ಲ ಪಟೇಲಪ್ಪರೇ, ಹ್ಮ್ ರಾಧಕ್ಕ ಮೊದಲನೇ ಸಲ ಬಸ್ರಿ ಆಗವ್ರೆ, ಹ್ಮ್ ಸೀಮಂತ ಮಾ ಮಾಡ್ಬೇಕು ತಾನೇ ನೀವು? ಏ ನಿಮ್ಗೇನ್ ಕಮ್ಮಿ ಆಗಿದೆ, ದೇವ್ರೇನ್ ಕಮ್ಮಿ ಕೊಟ್ಟಿದಾನ ನಿಮ್ಗೆ? ಹಾ ಅದಕ್ಕೆ ಹೇಳಿದ್ರೆ ಹ್ಮ್ ಈ ಅಕ್ಕ ಒಳ್ಳೆ ಹೆಂಗಾಡ್ತೈತ್ ನೋಡ್ರಿ.
ಅದಕ್ಕೇನಂತೆ ಮಾಡೋಣ ಬಿಡು, ಅದಕ್ಕಿನ್ನೆಷ್ಟು ಖರ್ಚಾಗುತ್ತೆ ಹೇಳು. ಹಾ
ಏಯ್ ಸುಮ್ನಿರು, ಆ ಸೀಮಂತ ಬೇಡ ಏನು ಬೇಡ. ಹೌದು ರೀ, ಏನು ಬೇಡ ಬಿಡಿ ಸೀಮಂತ ಗೀಮಂತ ಏನು. ಹ್ಮ್ ಸತ್ಯ ನಮ್ಮಮ್ಮಯ್ಯ ಮತ್ತೆ ನನ್ನ ತಮ್ಮ ರಾಣಿ ಎಲ್ರು ಬಂದು ಹಾ ನನ್ನ ಕರ್ಕೊಂಡೋದ್ರೆ ಅಷ್ಟೇ ಸಾಕು ತವ್ರ ಮನೆಗೆ.
ಯಾಕ್ರದ ಅಮ್ಮಾಯಿ ಬೇಡ ಅನ್ನತ್ತೆ ಅಂತ ನೀನು ಬೇಡ ಅಂತಿದ್ಯಾ? ಮಾಡೋಣ ಬಿಡು, ನಿಮ್ಮ ಅಮ್ಮಾಯಿ ಕತೆ ಕಟ್ರಂದ್ರೆ ಆಗಲ್ಲ. ಹಾ ಸೀಮಂತ ಮಾಡ್ತೀನಿ, ಮಾಡ್ಕೊಂಡು ತವ್ರ ಮನೆಗೆ ಹೋಗುವಂತೆ ಕಳಿಸ್ಕೊಡ್ತೀನಿ, ಏನು ಚಿಂತೆ ಮಾಡಬೇಡ.
ಅಯ್ಯೋ ಬೇಡ ಕಣ್ರಿ, ನನ್ಗೆ ಆ ಥರ ಆಸೆ ಏನೂ ಇಲ್ಲ ಸೀಮಂತ ಗೀಮಂತ ಮಾಡ್ಕೋಬೇಕು ಅಂತನ. ಅದ್ರ ಬಗ್ಗೆ ನೀವೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡಿ, ಸುಮ್ಮನೆ ಇರ್ರಿ. ಹಾ
ಯಾಕ್ರಾದ ಬೇಡ ಅಂತಿದ್ಯಾ? ಮಾಡೋಣ ಬಿಡು.
ಏಯ್ ಅವಳೇ ಬೇಡ ಅಂತಂದ್ರೆ ನಿಂದೇನು ಬಲವಂತ ಮಾಡೋದು? ಸುಮ್ಮನಿರು, ಸುಮ್ಮನೆ ಹಂಗೆ ಗಂಗಮ್ಮನ್ ಮಾಡ್ಕೊಂಡು ಅಡ್ಕೆಲೆ ಕೊಟ್ಟು ತವ್ರ ಮನೆಗೆ ಹೋಗ್ಲಿ ಅವಳು. ಹಾ ಓ ಇವನೊಬ್ಬ.
ಅಯ್ಯೋ ಹಂಗಲ್ಲಮ್ಮ, ಏನೋ ಹೆಣ್ಮಕ್ಳು ಬೈಕೆ ಇರುತ್ತಲ್ಲ, ಆ ಬೈಕೆ ಇದ್ರೆ ಮಾಡೋಣ ನಾವು. ಎಂತೆಂಥರೋ ಮಾಡ್ಕೊಂತಾರೆ ಸೀಮಂತನ, ರಾಧಗೆ ಮಾಡಿದ್ರೆ ಬೇಜಾರಾಗುತ್ತೇನೋ ಅಂತ ಕೇಳಿದೆ. ಅವಳಿಗೆ ಇಷ್ಟ ಇದ್ರೆ ಮಾಡೋಣ ಬಿಡು.
ಅವಳು ಹೇಳ್ತಾ ಇದ್ದಾಳೆ ತಾನೆ ನನಗಿಷ್ಟ ಇಲ್ಲ ಮಾಡೋದು ಬೇಡ ಅಂತನ, ತಿರ್ಗೆ ನೀನು ಒತ್ತಾಯ ಮಾಡಿ ಕೇಳೋದು? ಹಾ ಸುಮ್ಮನೆ ಆಗು ಸಾಕು. ಹಾ ಅವ್ರ ಅಮ್ಮಗೆ ಹೇಳ್ ಕಳ್ಸಿ ಗಂಗಮ್ಮನ್ ಮಾಡ್ಕೊಂಡು ತವ್ರ ಮನೆಗೆ ಕಳ್ಸ್ಕೊಡು ಸಾಕು ಅಷ್ಟೇನೆ. ಹಾ
ಸರಿ ಅಮ್ಮ, ಹಂಗೆ ಮಾಡೋಣ ಹೇಳು. ರಾಧಾ ರಾಧಾ ತವ್ರ ಮನೆಗೆ ಹೋಗ್ಬೇಕಾ ನೀನು?
ಯಾಕೆ ಪಟೇಲಪ್ಪರೇ ರಾಧಕ್ಕನ ತವ್ರ ಮನೆಗೆ ಕಳ್ಸಕ್ಕೆ ನಿಮ್ಗೆ ಇಷ್ಟ ಇಲ್ವಾ? ಹಾ
ಹಾ ಹಂಗಲ್ಲ ಕಮಲ, ಇಷ್ಟು ದಿನ ಜೊತೆಗಿದ್ಲಲ್ವಾ, ಇಲ್ಲೇ ಇದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇನೆ.
ನಿಮ್ ಕಷ್ಟ ನನಗೂ ಅರ್ಥ ಆಗುತ್ತೆ ಬಿಡಿ. ನೀವು ರಾಧಕ್ಕನ ಎಷ್ಟು ಇಷ್ಟಪಡ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ನಿಮಗೆ ಅವ್ರನ್ನ ಕಳಿಸಿದ್ರೆ ಇಲ್ಲಿ ಮನೆಗೆ ಬೇಜಾರು, ನಿಮ್ಗೆ ಅವ್ರನ್ನ ಕಳ್ಸಕ್ಕೆ ಮನಸ್ಸಿಲ್ಲ. ಪರವಾಗಿಲ್ಲ ಬಿಡಿ, ಇದ್ದೂರಾಗೆ ಐತೆ ತಾನೇ ರಾಧಕ್ಕನ್ ತವ್ರ ಮನೆ, ಇಲ್ಲೇ ಇರ್ತಾರೆ. ನೀವು ದಿನ ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಡು ನೋಡ್ಕೊಂಡು ಬರ್ಬೋದು. ಹ್ಮ್
ಹಾ ಮಾತಾಡ್ಸ್ಕೊಂಡು ಬರ್ಬೋದು, ಆದರೆ
ಆದ್ರೆ ಏನು ಜೊತೆಗಿರಲ್ಲ ಅಂತನಾ ಬೇಜಾರ? <laughs> ಪರವಾಗಿಲ್ಲ ಬಿಡಿ, ಮಗುನೆತ್ತು ಆ ಮಗು ದೊಡ್ಡದಾಗಿ ನಾಮಕರಣ ಮಾಡ್ಕೊಂಡು ಮತ್ತೆ ನಿಮ್ಮ ಮನೆಗೆ ಬಂದೇ ಬರ್ತಾರೆ, ನಿಮ್ ಜೊತೆಗಿದ್ದೇ ಇರ್ತಾರೆ. ಅವ್ರೇನೋ ಪರ್ಮನೆಂಟ್ ಆಗಿ ತವ್ರ ಮನೆಗಿರಲ್ಲ. ಹಾ. <laughs>
ಸರಿನಮ್ಮ, ಆಯಿತು. ಮತ್ತೆ ಏನು ಸಮಾಚಾರ? ಆ, ಕುಮಾರ, ನಿಮ್ಮ ಅತ್ತೆ ಎಲ್ಲರೂ ಚೆನ್ನಾಗಿದ್ದಾರಾ?
ಹ್ಞೂ, ಎಲ್ಲ ಚೆನ್ನಾಗಿದ್ದಾರೆ. ಬರ್ತೀನಿ ರಾಧಕ್ಕ. ಇರು ಕಮಲ, ಟೀನಾದ್ರೂ ಮಾಡ್ತೀನಿ, ಟೀ ಕುಡ್ಕೊಂಡು ಹೋಗಿವಂತೆ. ಬೇಡಕ್ಕ, ಇನ್ನೊಂದ್ಸಲ ಬರ್ತೀನಿ ಬರ್ತೀನಿ. ಅಂದಂಗೆ ರಾಧಕ್ಕ, ಆ ರಾಣಿರ ಅಮ್ಮ ಏನೋನು ಏನೋ ಬಂದಿದಾರಂತೆ ಊರಿಗೆ. ಹಾ, ನಿಮಗೆ ಗೊತ್ತಾ? ಹೌದಾ, ರಾಣಿರಮ್ಮ ಬಂದಿತ್ತಾ? ಯಾವಾಗ ಬಂದ್ರಂತ ಅವರು? ಯಾವಾಗ ಬಂದ್ರೋ ಗೊತ್ತಿಲ್ಲ ನನಗೆ. ಅತ್ತೆ ಆಗ್ಬೇಕು, ಆದ್ರೆ ಏನ್ ಮಾಡೋದು, ಅವ್ರು ನನ್ನ ಸರಿಯಾಗಿ ಮಾತಾಡ್ಸಲ್ಲ, ಅದಕ್ಕೆ ನಾನು ಹೋಗಿಲ್ಲ ಮಾತಾಡ್ಸಕ್ಕೆ ಅಂತನ. ನಿಮಗೆ ಗೊತ್ತೇನೋ ಅಂತ ಕೇಳಿದೆ ಅಷ್ಟೇನೆ. ಹಾ, ಇಲ್ಲ, ನಾನು ಇತ್ತೀಚೆಗೆ ಹೋಗಿಲ್ಲ. ಹಳೆ ಸ್ಯಾನೆ ದಿನ ಆಯ್ತು ಅವ್ರ ಮಂತಕ್ ಹೋಗಿ, ಹೋಗಿಲ್ಲಮ್ಮ. ಆ, ಸರಿ ಬಿಡು, ಇನ್ನೇನು ಹಂಗೂನು ತವ್ರ ಮನೆಗೆ ಹೋಗ್ಬೇಕಲ್ಲ, ಹಾ, ಹೋಗ್ತೀನಿ. ಸರಿ ಆಯ್ತಕ್ಕ, ಬರ್ತೀನಿ.
ರಾಧಾ, ರಾಧಾ, ತವ್ರ ಮನೆಗೆ ಹೋಗ್ತೀಯಾ? ಕಳಿಸ್ಕೊಡ್ಲಾ? ಹೋಗಿ ನಿಮ್ಮ ಅಮ್ಮಿಗೂ ನಿನ್ನ ತಮ್ಮಗೂ ಹೇಳ್ಬರ್ಲಾ, ಬಂದು ಕರ್ಕೊಂಡು ಹೋಗ್ರಿ ಅಂತನಾ?
ಸರಿ ಆಯ್ತು ರೀ, ಹೋಗ್ ಬರ್ರಿ. ಸೀಮಂತಾಗಿ ಮತ್ತೆ ಏನ್ ತಲೆ ಕೆಡಿಸ್ಕೋಬೇಡಿ, ನನಗೂ ಏನು ಅದೇನು ಇಷ್ಟ ಆಗಲ್ಲ, ಏನ್ ಬಿಡಿ. ಹಾ, ಸುಮ್ಮನೆ ಯಾಕೆ.
ಸರಿ, ನಿನ್ನಿಷ್ಟ ಬಿಡು, ಹೋಗಿ ಹೇಳ್ಬತ್ತೀನಿ.
ಪಾಪ, ನಾನು ಬರ್ತೀನಿ ಇರಪ್ಪ.
ಬಾರು ಜಲ್ದಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.